ಎಲ್ಲರಿಗೂ ನಮಸ್ಕಾರ. ನಾವಿಂದು ನಮ್ಮ ಹೆಮ್ಮೆಯ ಬಸ್ರಿ ಶಾಲೆಯ 75ನೇ ಅಮೃತ ಮಹೋತ್ಸವದ ಕಾರ್ಯಕ್ರಮದ ಸಂಭ್ರಮದಲ್ಲಿದ್ದೇವೆ. ನಿಮಗೆಲ್ಲರಿಗೂ ತಿಳಿದಿರುವಂತೆ ನಮ್ಮ ಶಾಲೆ ಅಮೃತ ಮಹೋತ್ಸವ ಸಮಾರಂಭವನ್ನು ಸುಸಜ್ಜಿತವಾಗಿ ನಡೆಸುವಲ್ಲಿ ಒಂದು ತಂಡವನ್ನು ರಚಿಸಿ ಈಗಾಗಲೇ ತಂಡ ಸಂಪೂರ್ಣ ಕಾರ್ಯಮುಖವಾಗಿ ನಮ್ಮ ಏನು ಉದ್ದೇಶ ಇತ್ತು ಮತ್ತು ಏನು ಯೋಜನೆಗಳಿತ್ತು ಅದೆಲ್ಲವೂ ಸಂಪೂರ್ಣವಾಗಿ ಬಂದಿದೆ ಎನ್ನುವ ಹಂತಕ್ಕೆ, ಸಂಪೂರ್ಣ ಹಂತಕ್ಕೆ ಬಂದಿದೆ ಎನ್ನುವ ಒಂದು ದೊಡ್ಡ ಹುಮ್ಮಸ್ಸಿನಿಂದ ಮತ್ತು ಹೆಮ್ಮೆಯಿಂದ ಹೇಳಲು ಇಷ್ಟಪಡುತ್ತೇನೆ. ಬಂಧುಗಳೇ, ನಮ್ಮ ಅಮೃತ ಮಹೋತ್ಸವ ಕಾರ್ಯಕ್ರಮ ಫೆಬ್ರವರಿ 2 ಶುಕ್ರವಾರ ಮತ್ತು ಫೆಬ್ರವರಿ 3 ಶನಿವಾರದಂದು ನಡೆಯಲಿದೆ. ಮುಖ್ಯವಾಗಿ ಫೆಬ್ರವರಿ 2ರಂದು ಜಾರ್ಕಳದ ಪೇಟೆಯಿಂದ ನಮ್ಮ ಶಾಲೆಯವರೆಗೆ ಒಂದು ವಿಜೃಂಭಣೆಯ ಮತ್ತು ಅದ್ಧೂರಿ ಮೆರವಣಿಗೆ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಆ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಚೆಂಡ ತಂಡ ಮತ್ತು ಭಜನಾ ತಂಡಗಳು ಹಾಗೂ ಬೇರೆ ಬೇರೆ ರೀತಿಯ ಟ್ಯಾಬ್ಲೋಗಳು ಹಾಗೂ ವಿವಿಧ ರೀತಿಯ ಸ್ತಬ್ಧ ಚಿತ್ರಗಳು ಹಾಗೂ ಕಂಬಳದ ಕೋನ ಮುಂತಾದವುಗಳ ಭಾಗವಹಿಸಲಿಕ್ಕಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕ ಬಂಧುಗಳು, ವಿದ್ಯಾಭಿಮಾನಿಗಳು ಮತ್ತು ಶಾಲೆಯ ಎಲ್ಲ ಹಳೆ ವಿದ್ಯಾರ್ಥಿಗಳು ಭಾಗವಹಿಸುವಂತೆ ವಿನಂತಿಸುತ್ತಾ, ತದನಂತರ ಇಲ್ಲಿ ನಡೆಯುವಂತಹ ಮುಖ್ಯವಾಗಿ ಧ್ವಜಾರೋಹಣ ಕಾರ್ಯಕ್ರಮ, ತದನಂತರ ನಮ್ಮ ಇಲ್ಲಿ ಇಂಟರ್ಲಾಕ್ ಅನ್ನು ಈ ಅಮೃತ ಮಹೋತ್ಸವ ಸಮಿತಿಯಿಂದ ಅಳವಡಿಸಲಾಗಿದೆ. ಸುಮಾರು 2 ಲಕ್ಷ, 1.5 ಲಕ್ಷ, 2 ಲಕ್ಷ ತನಕ ಖರ್ಚು ಅದಕ್ಕೆ ವ್ಯಯಿಸಲಾಗಿದೆ. ಅದಾದ ನಂತರ ಶಾಲಾದ ಆಟದ ಮೈದಾನ ಒಂದು 3 ಲಕ್ಷ ವೆಚ್ಚದಲ್ಲಿ ನಮಗೂ ಅಮೃತ ಮಹೋತ್ಸವ ಸಮಿತಿ ನಿರ್ಮಾಣ ಮಾಡಲಾಗಿದೆ. ಅದರ ಉದ್ಘಾಟನಾ ಕಾರ್ಯಕ್ರಮ ನಡೆಯಲಿಕ್ಕಿದೆ. ನಂತರ ರಂಗಮಂಟಪ ಸುಮಾರು 5 ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾದ ರಂಗಮಂಟಪ ಈಗಾಗಲೇ ಜಾರ್ಕಳ ಅನ್ನಪೂರ್ಣ ರಾಮಣ್ಣ ಶೆಟ್ಟಿ ರಂಗಮಂಟಪ ಅಂತ ಅದಕ್ಕೆ ನಾಮಕರಣ ಮಾಡಲಾಗಿದೆ. ಸೊ ಈ ಎಲ್ಲ ಕಾರ್ಯಕ್ರಮ ಫೆಬ್ರವರಿ 2ರಂದು ಮೊದಲನೇ ಹಂತದಲ್ಲಿ ನಡೆದರೆ, ತದನಂತರ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಯಲಿದ್ದು, ಮತ್ತೆ ಸಾಯಂಕಾಲ ಸಂಜೆ ಮುಖ್ಯವಾಗಿ ನಮ್ಮ ಅಮೃತ ಸೌಧ ಮಾನ್ಯ ಸಚಿವರ ಒಂದು ಅನುದಾನದಲ್ಲಿ ಅವರ ಸಹಾಯಹಸ್ತದಲ್ಲಿ ನಮಗೆ ಈ ಒಂದು ಅಮೃತ ಸೌಧ ನಿರ್ಮಾಣ ಸರ್ಕಾರ ವತಿಯಿಂದ ನೀಡಲ್ಪಟ್ಟಿದೆ. ಇದರ 22 ಲಕ್ಷ ವೆಚ್ಚದಲ್ಲಿ ನಿರ್ಮಾಣದ ಅಮೃತ ಸೌಧ ಕಾರ್ಯಕ್ರಮದಲ್ಲ ಉದ್ಘಾಟನೆ ಸಮಾರಂಭ ಸಾಯಂಕಾಲ ನಡೆಯಲಿಕ್ಕಿದ್ದು, ಇದರಲ್ಲಿ ಎಲ್ಲ ಇಲಾಖೆಯ ಮತ್ತು ಪ್ರೋಟೋಕಾಲ್ ಪ್ರಕಾರ ಎಲ್ಲ ಗಣ್ಯರು ಈ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ತಾವೆಲ್ಲರೂ ಈಗೆಲ್ಲ ಕಾರ್ಯಕ್ರಮ ಬರಬೇಕು. ತದನಂತರ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಶಾಲಾ ಹಳೆ ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ, ನಂತರ ಶಾಲೆಯ ಪೋಷಕರಿಂದ ಹಾಗೂ ಶಾಲಾ ಶಿಕ್ಷಕರಿಂದಲೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ವಿಭಿನ್ನ ವಿಭಿನ್ನವಾದ ಮನೋರಂಜನಾ ಕಾರ್ಯಕ್ರಮ ಖಂಡಿತವಾಗಿಯೂ ನಾವು ಈ ಸಮಾರಂಭದಲ್ಲಿ ನೋಡಲಿಕ್ಕೆ ಎದುರು ನೋಡ್ತಿದ್ದೇವೆ. ತದನಂತರ ನಮ್ಮ ಮಕ್ಕಳಿಂದ, ಶಾಲಾ ಮಕ್ಕಳಿಂದ ವಿಶೇಷವಾಗಿ ಈ ವರ್ಷ ನಾವು ಒಂದು ಸುಂದರವಾದ ವ್ಯವಸ್ಥಿತ ರೀತಿಯಲ್ಲಿ ಯಕ್ಷಗಾನ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಅದರ ಹೆಸರು ಮೀನಾಕ್ಷಿ ಕಲ್ಯಾಣ ಅಂತೇಳಿ. ಎಲ್ಲ ಕಾರ್ಯಕ್ರಮಗಳಿಗೆ ನಮಗೆ ಬೇಕಾಗಿರುವುದು ನಿಮ್ಮೆಲ್ಲರ ಪ್ರೋತ್ಸಾಹ ಮತ್ತು ನಿಮ್ಮ ಭಾಗವಹಿಸುವಿಕೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕಾರ್ಯಕ್ರಮಕ್ಕೆ ನೀವೆಲ್ಲ ಶುಭ ಕೋರಬೇಕು. ನಮ್ಮ ಒಳ್ಳೆ ರೀತಿಯಲ್ಲಿ ಈಗಾಗಲೇ ಸಹಾಯ ಮಾಡಿದ್ದಾರೆ. ತುಂಬ ಹಳೆ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮಕ್ಕೆ ತುಂಬ ಮನದ ಸಹಕಾರವನ್ನು ನೀಡಿದ್ದಾರೆ. ಇನ್ನು ಮುಂದೆ ನಿಮ್ಮ ಸಹಕಾರವನ್ನು ಬಯಸುತ್ತೇವೆ. ಬಂಧುಗಳೇ, ಒಂದು ವಿನಂತಿ, ಈ ಕಾರ್ಯಕ್ರಮ ಯಶಸ್ವಿಯಾಗಲು ಒಂದೇ ಒಂದು ಇನ್ನೂ ಇರುವಂಥ ಬಾಕಿ ಎಂದೇ ತಮ್ಮೆಲ್ಲರ ಒಂದು ಸಂಪೂರ್ಣವಾದ ಭಾಗವಹಿಸುವಿಕೆ. ತಾವೆಲ್ಲರೂ ಈ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾಗಿ ಭಾಗವಹಿಸುವಂತೆ ವಿನಂತಿಸುತ್ತೇನೆ. ನೀವು ಭಾಗವಹಿಸಿದಲ್ಲಿ, ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದಲ್ಲಿ ಈ ಕಾರ್ಯಕ್ರಮ ಖಂಡಿತವಾಗಿ ಯಶಸ್ವಿ ಆಗುತ್ತೆ ಅಂತ ಹೇಳುತ್ತಾ ಈ ಅಮೃತ ಸಮಿತಿಯ ಕಾರ್ಯಾಧ್ಯಕ್ಷ ನೆಲೆಯಲ್ಲಿ ಮತ್ತೊಮ್ಮೆ ವಿನಂತಿ ಮಾಡ್ತೇನೆ. ತಾವೆಲ್ಲರೂ ನಮ್ಮ ಸಂಭ್ರಮದ, ಉಲ್ಲಾಸದ, ಸಡಗರದ ಅಮೃತ ಮಹೋತ್ಸವ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಸಹಕಾರ ನೀಡಬೇಕಾಗಿ ವಿನಂತಿಸುತ್ತೇನೆ. ನಮಸ್ತೆ, thank you.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಬಸ್ರಿ ಶಾಲಾ 75 ವರ್ಷ ಅಮೃತ ಮಹೋತ್ಸವ ಕಾರ್ಯಕ್ರಮದ ಸಂಭ್ರಮದಲ್ಲಿ ನಾವಿದ್ದೇವೆ. ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರು ಮೊದಲ ದಿವಸದ ಕಾರ್ಯಕ್ರಮವನ್ನು ವಿವರಣೆಯನ್ನು ಕೊಟ್ಟಿದ್ದಾರೆ. 3ನೇ ತಾರೀಕು ನಮ್ಮ ಸಂಜೆ 7:30 ಗಂಟೆಗೆ ನಮ್ಮ ಸಭಾ ಕಾರ್ಯಕ್ರಮ ಪ್ರಾರಂಭವಾಗಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ನಮಗೆ ಚಲನಚಿತ್ರ ನಟ ಅರವಿಂದ್ bolar ಅವರು ಭಾಗವಹಿಸ್ತಾ ಇದ್ದಾರೆ. ಹಾಗೆ ಶಾರದಾ ಆರ್ಟ್ಸ್ ಕಲಾವಿದರು ಮಂಜೇಶ್ವರ ಇವರಿಂದ ಮಲ್ಲ ಸಂಗತಿಯತ್ತ ಅನ್ನುವ ಒಂದು ನಾಟಕ ಕೂಡ ತುಳು ನಾಟಕ ಪ್ರದರ್ಶನಗೊಳ್ಳಲಿಕ್ಕಿದೆ. ಈ ಎಲ್ಲ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಭಾಗವಹಿಸಿ ನಮ್ಮ ಎಲ್ಲ ಹಳೆ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವ ವಿನಂತಿಯನ್ನು ಮಾಡಿಕೊಳ್ತಿದ್ದೇವೆ. ಆತ್ಮೀಯರೇ, ಈಗಾಗಲೇ ನಮ್ಮ ಅಮೃತ ಮಹೋತ್ಸವದ ಎಲ್ಲ ಕಾರ್ಯಗಳು 99% ಮುಗಿದಿದ್ದು, ಇನ್ನು ಕೆಲವೇ ಕೆಲವು ಯೋಜನೆಗಳು ಬಾಕಿ ಇವೆ. ಅದನ್ನು ಕೂಡ ಸಂಪೂರ್ಣಗೊಳಿಸಲಿಕ್ಕಿದ್ದೇವೆ ಇನ್ನು 2 ದಿವಸದಲ್ಲಿ. ಎಲ್ಲ ಕಾರ್ಯಕ್ರಮಗಳು ಸಂಪೂರ್ಣಗೊಳ್ಳಲು ಮುಖ್ಯ ಕಾರಣಕರ್ತರು ನಮ್ಮ ಶಾಲೆಯ ಎಲ್ಲ ಹೆಮ್ಮೆಯ ಹಳೆ ವಿದ್ಯಾರ್ಥಿಗಳು. ಅವರ ಸಹಕಾರದಿಂದ ಈ ಒಂದು ಅಮೃತ ಮಹೋತ್ಸವ ಯಶಸ್ವಿಯಾಗಲು ಯಾವುದೇ ಸಂದೇಹ ಇಲ್ಲ. ತುಂಬ ಹೃದಯದ ಸಹಕಾರ ನೀಡಿದ್ರಿಂದ ಇವತ್ತು ನಮ್ಮ ಅಮೃತ ಮಹೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಲು ಸಾಧ್ಯ ಆಗ್ತಾ ಇದೆ. ನಮಗೆ ಸಹಕರಿಸಿದಂಥ ಎಲ್ಲ ಹಳೆ ವಿದ್ಯಾರ್ಥಿಗಳಿಗೆ ನೀವು ಎಲ್ಲಿ ಇರಲಿ, ಹೇಗೆ ಇರಿ, ನಮ್ಮ ಈ ಕಾರ್ಯಕ್ರಮಕ್ಕೆ ನಾಡ್ದು ಬನ್ನಿ, ನಮ್ಮ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸಂಭ್ರಮಿಸೋಣ ಅಂತ ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ.
ಅಮೃತ ಮಹೋತ್ಸವದ ಸಂಭ್ರಮಾಚರಣೆಯಲ್ಲಿ ನಮ್ಮ ಶಾಲೆ ಸಂಪೂರ್ಣವಾಗಿ ಸುಣ್ಣ ಬಣ್ಣಗಳಿಂದ ಕಂಗೊಳಿಸುತ್ತಿದೆ. ಅದೇ ರೀತಿಯಲ್ಲಿ ಜಾರ್ಕಳದಿಂದ ಶಾಲೆಯವರೆಗೆ ದೀಪಾಲಂಕಾರದಿಂದ ಕಂಗೊಳಿಸುತ್ತಾ ಇದೆ. ಈ ಒಂದು ಕಾರ್ಯಕ್ರಮ ಬಹಳ ವಿಜೃಂಭಣೆಯಿಂದ ನಡೆಯುತ್ತಿದೆ. ಇದಕ್ಕೆ ಕಾರಣ ಸಕ್ರಿಯ ಹಳೆ ವಿದ್ಯಾರ್ಥಿಗಳು, ದಾನಿಗಳು ಹಾಗೂ ಶಾಲಾಭಿವೃದ್ಧಿ ಸಮಿತಿ ಹಾಗೂ ಅಧ್ಯಾಪಕ ವೃಂದದವರು, ಇವರೆಲ್ಲರ ಸಹಕಾರದಿಂದ ಈ ಒಂದು ಅಮೃತ ಮಹೋತ್ಸವ ಕಾರ್ಯಕ್ರಮ ತುಂಬಾ ಉತ್ತಮವಾಗಿ ನಡೀತಾ ಇದೆ. ಅದಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕು. ನಿಮ್ಮೆಲ್ಲರ ಭಾಗವಹಿಸುವಿಕೆಯಿಂದ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.